ಸ್ನೇಹಿತರೆ, doddmane YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕಳೆದ ಕೆಲವು ದಿನಗಳಿಂದ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಏನೇನು ಬೆಳವಣಿಗೆಗಳು ನಡೀತಾ ಇದೆ ಅಂತಕ್ಕಂಥದ್ದನ್ನು ಸಾಕಷ್ಟು ಗಮನಿಸ್ತಾ ಇದ್ದೀರಾ. ದರ್ಶನ್ ಕೇಸ್ನಲ್ಲಿ ಕೆಲವೊಂದು ಬೆಳವಣಿಗೆಯಾದ ನಂತರ ramya ಅವರು ತಮ್ಮ ಖಾತೆಯಲ್ಲಿ ಒಂದು ಪೋಸ್ಟನ್ನು ಮಾಡಿದರು. ರೇಣುಕಾಸ್ವಾಮಿ ಮತ್ತು ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳಿ ಮಾಡಿದರು. ಇದನ್ನು ಸಹಿಸದೇನೋ ಅಥವಾ ಈ ನ್ಯಾಯ ಕೇಳಿರುವ ದಮ್ ramya ಅವರ ವಿರುದ್ಧ darshan fans ನೇರವಾಗಿ ಅಶ್ಲೀಲ ಪದಗಳಿಂದ, ತುಂಬ ಅವಾಚ್ಯ ಮತ್ತು ಕೆಟ್ಟ ಕೆಟ್ಟ ಶಬ್ದಗಳಿಂದ ಕಮೆಂಟ್ನಲ್ಲಿ ನಿಂದಿಸಿರೋದು ಕಂಡುಬರ್ತಾ ಇದೆ. ಇದನ್ನು ramya ಅವರು ಪ್ರಶ್ನಿಸ್ತಿದ್ದಾರೆ. ಏನಂತ ಹೇಳಿದರೆ, ನೀವು ರೇಣುಕಾಸ್ವಾಮಿ ಒಬ್ಬ ಹೆಣ್ಣಿಗೆ ಕಿರುಕುಳ ಕೊಟ್ಟ ಅಥವಾ ಮತ್ತೇನೋ ಒಂದು ಮಾಡ್ದ ಅಂತ ಹೇಳಿ ರೇಣುಕಾಸ್ವಾಮಿ ಕೊಲೆಯಾಗಿದ್ದಾನೆ ಎನ್ನುವುದಾದರೆ, ನೀವು ನನಗೆ ಈ ತರಹದ ಅಶ್ಲೀಲ ಕಮೆಂಟ್ಗಳನ್ನು ಮಾಡ್ತಾ ಇರುವುದು ಎಷ್ಟು ಸರಿ, ನಿಮ್ಮನ್ನು ಏನು ಮಾಡಬೇಕು ಎನ್ನುವುದು ramya ಅವರ ಪ್ರಶ್ನೆಯಾಗಿತ್ತು. ಹಾಗೆ ramya ಅವರು ಇದನ್ನು ಯಾವುದನ್ನು ಸಹಿಸದೆ ಈಗ ದೂರನ್ನು ಕೊಟ್ಟಿರೋದು ನಿಮ್ಮೆಲ್ರಿಗೂ ಗೊತ್ತಿರುವಂಥ ವಿಚಾರ. ಈ ತರಹದ ಬ್ಯಾಡ್ ಕಮೆಂಟ್ಗಳನ್ನು ಮಾಡೋರಿಗೆ ಶಿಕ್ಷೆ ಆಗಬೇಕು. ಹಾಗೆ ನಾವು ಇದರ ಪರವಾಗಿ ramya ಅವರಿಗೆ ಸಪೋರ್ಟನ್ನು ಮಾಡ್ತಾ, ಹಾಗೆ ಪ್ರಥಮ್ ಹಾಗೂ ದರ್ಶನ್ ಅಭಿಮಾನಿಗಳ ಕಾಂಟ್ರವರ್ಸಿಯ ಬಗ್ಗೆ ಮಾತನಾಡೋದಾದರೆ, ಪ್ರಥಮ್ ಅವರು ಕೂಡ ಮಾತನಾಡುವಾಗ ಒಂದಿಷ್ಟು ಯೋಚಿಸಿ ಅಥವಾ ತಮ್ಮ ಮಾತಿನಲ್ಲಿ ನಿಗಾ ಇಟ್ಟು ಮಾತನಾಡಬೇಕಿತ್ತು, ಅಥವಾ ಸುಮ್ಮ ಸುಮ್ಮನೆ ಕಾಂಟ್ರವರ್ಸಿಗಳನ್ನು ಮೈಮೇಲೆ ಎಳೆದುಕೊಂಡ್ರಾ ಎನ್ನುವುದು ನನ್ನ ಅಭಿಪ್ರಾಯವಾದರೆ, ಹಾಗೆ ದರ್ಶನ್ ಅಭಿಮಾನಿಗಳು ಮಾಡಿರುವುದು ಸರಿ ಏನಲ್ಲ. ಯಾಕೆಂದರೆ ನಿಮ್ಮ ಅಭಿಮಾನ, ಪ್ರೀತಿ, ಬೆಂಬಲ ಎಲ್ಲವೂ ಕೂಡ ನಿಮ್ಮ ಸ್ಟಾರ್ಗಳ ಮೇಲೆ ಅತಿಯಾಗಿ ಇದ್ದರೆ ಅದು ಅಷ್ಟರ ಮಟ್ಟಿಗೆ ಇರಲಿ ಹೊರತು ಅದು ಇನ್ನೊಂದು ಕ್ರೌರ್ಯದ ರೂಪವನ್ನು ತಾಳಬಾರ್ದು ಅಥವಾ ಹಿಂಸೆಯ ರೂಪಕ್ಕೆ ಹೋಗಬಾರ್ದು. ಯಾಕೆಂದರೆ ಪ್ರಥಮ್ ಅವರ ಮೇಲೆ ಹಲ್ಲೆ ಮಾಡಲು ಹೋಗಿರುವಂಥದ್ದು ಖಂಡನೀಯವಾಗಿರ್ತಕ್ಕಂಥದ್ದು. ಯಾಕೆಂದರೆ ಅಷ್ಟರ ಮಟ್ಟಿಗೆ ನಿಮ್ಮ ಅಭಿಮಾನ ಹೋಗ್ತಾ ಇದೆ ಅಂದರೆ ನೀವು ಡೇಂಜರ್ ಝೋನಲ್ಲಿ ಇದ್ದೀರಾ ಅಂತ. ಹಾಗೆ ನಿಮ್ಮ ಸ್ಟಾರ್ಗಳನ್ನು ಕೂಡ ಇನ್ನೊಂದು ಹಂತದ ರಿಸ್ಕಿಗೆ ನೀವು ಕರ್ಕೊಂಡು ಹೋಗ್ತಾ ಇದ್ದೀರಾ. ಹಾಗೆ ಅಭಿಮಾನಿಗಳು ಮಾಡುವಂತಹ ಕಾರ್ಯಗಳಿಗೆ ಅಥವಾ ಕೃತ್ಯಗಳಿಗೆ, ಕಮೆಂಟ್ಗಳಿಗೆ, ಬ್ಯಾಡ್ ಕಮೆಂಟ್ಗಳಿಗೆ ಅವರ ಸ್ಟಾರ್ಗಳು ಅಥವಾ ಅವರ ನಾಯಕರು ಕಾರಣನ ಅಂತ ಹೇಳಿದ್ರೆ, ನನ್ನ ಪ್ರಕಾರ ಐವತ್ತು ಪರ್ಸೆಂಟ್ ಆ ನಟನ ತಪ್ಪೇನೂ ಇರೋದಿಲ್ಲ, ಇನ್ನು ಐವತ್ತು ಪರ್ಸೆಂಟ್ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಒಬ್ಬ ನಟ ತನ್ನ ಅಭಿಮಾನಿ ಬಳಗ ಎಲ್ಲರಿಗೂ ಇರುತ್ತೆ, ಆದರೆ ಆ ಅಭಿಮಾನಿ ಬಳಗ ಏನನ್ನು ಮಾಡುತ್ತೆ ಬಿಡುತ್ತೆ ಅನ್ನೋದು ಸ್ಪಷ್ಟವಾಗಿ ಆತನಿಗೆ ಗೊತ್ತಿರುತ್ತೆ. ಆದರೆ ಅಲ್ಲಿ ಎಂತಹವರನ್ನು ಅವರು ಎನ್ಕರೇಜ್ ಮಾಡಿಕೊಂಡು ಹತ್ತಿರದಲ್ಲೇ ಇಟ್ಕೊಳ್ತಾರೆ ಅನ್ನೋದು ಅವನಿಗೆ ಬಿಟ್ಟಿರ್ತಕ್ಕಂಥದ್ದು. ಕೆಲವೊಂದು ಈ ತರಹದ ಕೃತ್ಯಗಳನ್ನು ಮಾಡಿ ತಮ್ಮ ಹೆಸರಿಗೆ ಕಳಂಕ ಬರುತ್ತೆ ಅನ್ನುವುದನ್ನು ಮರೆತು ಮಾಡಿದ್ದಾರೆ ಎನ್ನುವ ಹೆಮ್ಮೆಯಿಂದ ಅದನ್ನು ಪ್ರೋತ್ಸಾಹಿಸುತ್ತಾ ಹೋದಲ್ಲಿ ತಮಗೆ ಅದು ಮುಂದೊಂದು ದಿನ ಖಂಡಿತವಾಗಿಯೂ ಕಂಟಕ ತಂದೇ ತರುತ್ತೆ. ಐವತ್ತು ಪರ್ಸೆಂಟ್ ಆ ನಟನ ತಪ್ಪು ಕೂಡ ಅದರಲ್ಲಿ ಇನ್ಕ್ಲೂಡ್ ಆಗುತ್ತೆ. ಯಾಕೆಂದರೆ ಐವತ್ತು ಪರ್ಸೆಂಟಿಂದ ನೂರು ಪರ್ಸೆಂಟ್ ಆತನ ಹೆಸರು ಕವರಾಗಿ ಹೋಗುತ್ತೆ ಅಲ್ಲಿ. ಹಾಗಾಗಿ ಭಾಳ ಸೂಕ್ಷ್ಮತೆಯಿಂದ ಈ ಥರದ ವಿಷಯಗಳಲ್ಲಿ ನಾಯಕ ನಟರು ಜವಾಬ್ದಾರಿಯಿಂದ ತಮ್ಮ ಅಭಿಮಾನಿಗಳಿಗೆ ಕಿವಿ ಮಾತು ಹೇಳ್ತಿರೋ ಅಥವಾ ಬುದ್ಧಿ ಮಾತು ಹೇಳ್ತಿರೋ ಅದು ನಿಮಗೆ ಬಿಟ್ಟಿರ್ತಕ್ಕಂಥದ್ದು. ಕೆಲವೊಂದು ಸ್ಟಾರ್ಗಳು ಅಥವಾ ಎಲ್ಲ ನಟರು ಕೂಡ ಹಾಗೆ ಅಂದ್ಕೊಂಡಿದ್ದಾರೋ ನನಗೂ ಗೊತ್ತಾಗ್ತಾ ಇಲ್ಲ. ನಿಮ್ಮ ಅಭಿಮಾನಿಗಳು ಸಿನಿಮಾ ನೋಡಿದರೆ ಮಾತ್ರ ಅದು ಹಿಟ್ಟಾಗತ್ತಾ? ನಿಮ್ಮ ಅಭಿಮಾನಿಗಳು ಏನೇ ನೋಡಿದ್ರೂ ಕೂಡ ನಾಲ್ಕು ದಿನದಿಂದ ಒಂದು ವಾರ ಸಿನಿಮಾವನ್ನು ಓಡಿಸಬಹುದೇ ಹೊರತು ಜನಸಾಮಾನ್ಯರು ಥಿಯೇಟರ್ ಕಡೆಗೆ ಮುಖ ಮಾಡದೆ ಹೋದರೆ ನಿಮ್ಮ ಯಾವ ಸಿನಿಮಾಗಳು ಕೂಡ ಸೂಪರ್ ಹಿಟ್ ಹೋಗೋದಿಲ್ಲ, ನಿಮಗೆ ಯಾವ ಸ್ಟಾರ್ ಪಟ್ಟನೂ ಇಲ್ಲಿವರೆಗೂ ಬರ್ತಿರಲಿಲ್ಲ ಅಂತ ಹೇಳ್ತಾ, ನಮ್ಮ ಹಿರಿಯರು ಕಟ್ಟಿ ಬೆಳೆಸಿರುವಂಥ ಈ ಕನ್ನಡ ಸಿನಿಮಾ ಇಂಡಸ್ಟ್ರಿಯನ್ನು ಉಳಿಸಿಕೊಂಡು ಹೋಗಿ ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಅನ್ನುವುದು ಎಲ್ಲ ಜನರ ಅಥವಾ ಕನ್ನಡಿಗರ ಅಪೇಕ್ಷೆ ಆಗಿದೆ ಹೊರತು ನಿಮ್ಮ ಈ ಫ್ಯಾನ್ ವಾರ್ಗಳನ್ನು ಅಥವಾ ನಿಮ್ಮ ವೈಯಕ್ತಿಕ ಇಂಟ್ರೆಸ್ಟ್ಗಳಿಗಾಗಿ ಹೊಡೆದಾಟಗಳನ್ನ ಮಾಡಿಕೊಂಡು ಕನ್ನಡ ಇಂಡಸ್ಟ್ರಿಯನ್ನು ಬಡಪಾಯಿಯಾಗಿಸುತ್ತಿರ್ತಕ್ಕಂಥದ್ದು ಎಲ್ಲರಿಗೂ ನೋವನ್ನು ಉಂಟು ಮಾಡಿರುವಂತಹ ಸಂಗತಿಯಾಗಿದೆ. ಇನ್ನಾದರೂ ಇಂತಹ ಘಟನೆಗಳು ಮರುಕಳಿಸದೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇರಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.